Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ PUCಯಲ್ಲಿ ಬರುವಂಥ ಸೆಕೆಂಡ್ ಚಾಪ್ಟರ್ ಏನಿದೆ human reproduction, ಈ ಚಾಪ್ಟರ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಚಾಪ್ಟರ್ಗೆ ಟೋಟಲ್ ನಿಮಗೆ ಬೋರ್ಡ್ ಎಕ್ಸಾಮಿಗೆ 11 ಮಾರ್ಕ್ಸ್ ಇರುತ್ತೆ. ಬಟ್ ನಾನು ಬರೀ ಬೋರ್ಡ್ ಎಕ್ಸಾಮ್ಗೆ ಮಾತ್ರ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ನಿಮ್ಮ KCET ಆಗಲಿ ಅಥವಾ ನೀಟ್ ಎಕ್ಸಾಮ್ ಆಗಲಿ ಇದಕ್ಕೆಲ್ಲ ಹೆಲ್ಪ್ ಆಗೋ ಥರ ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಸೊ ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರು ಕೂಡ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಚಾಪ್ಟರ್ ಏನಿದೆ human reproduction, ಇದನ್ನು ಸ್ಟಾರ್ಟ್ ಮಾಡೋಣ. ಈ human reproduction ಚಾಪ್ಟರ್ದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ನೀವು ಬೇರೆ ಲೆಸನ್ಗಳನ್ನ ನೀವು ಬರೀ ಎಕ್ಸಾಮ್ ಪರ್ಪಸ್ಸಿಗೆ ಅಂತ ನೀವು ಕಲಿತರೂ ಕೂಡ ಈ ಚಾಪ್ಟರ್ ಏನಿದೆ ಇದು ನಿಮ್ಮ ಲೈಫ್ಗೆ ಅಂತ ಕಲಿತೀರಾ. ಯಾಕೆ ಅಂತಂದರೆ ಇದರಲ್ಲಿ ಬರುವಂಥ ಪ್ರತಿಯೊಂದು ಟಾಪಿಕ್ಗಳು ನಿಮ್ಮ ಲೈಫಲ್ಲಿ ಒಂದಲ್ಲ ಒಂದು ಟೈಮಲ್ಲಿ ಯೂಸ್ ಡೆಫಿನೆಟ್ಲಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಜಸ್ಟ್ ನೀವು ಎಕ್ಸಾಮ್ ಪರ್ಪಸ್ಸಿಗೆ ಅಂತ ಕಲಿಬೇಡಿ, ನೀವೇನೋ ನಿಮ್ಮ ಲೈಫಿಗೆ ಯೂಸ್ ಆಗುವಂಥ ಒಂದು ಏನೋ ಒಂದು ಹೊಸ ಇನ್ಫಾರ್ಮೇಷನ್ನ ಕಲಿತಿದ್ದೀರಾ ಅಂತ ತಿಳ್ಕೊಂಡು ಕಲೀರಿ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಲೈಫಲ್ಲಿ ಇದು ಯೂಸ್ ಆಗೇ ಆಗುತ್ತೆ ಅನ್ನೋ ಭರವಸೆ ನನಗಂತೂ ಇದೆ. ಯಾಕೆ ಅಂದರೆ ಇದರಲ್ಲಿ ಬರುವಂಥ ಪ್ರತಿಯೊಂದು ಕಾನ್ಸೆಪ್ಟ್ ಏನಿದೆ ಅದು ಎಲ್ಲರ ಲೈಫಲ್ಲೂ ಆಗುವಂಥ ಒಂದು ಕ್ರಿಯೆಗಳು ಅಲ್ವಾ. ಈಗ ಒಂದು ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಅವರ ಬಾಡಿ ಪಾರ್ಟ್ಸ್ ಹೇಗೆ ವರ್ಕ್ ಆಗ್ತಿದೆ, ಹೇಗಾಗ್ತಿದೆ, ಇದನ್ನೆಲ್ಲ ನೀವು ತಿಳ್ಕೊಳ್ಳೋದ್ರಿಂದ ನಿಮಗೂ ಕೂಡ ಗೊತ್ತಾಗುತ್ತೆ. ಯಾವುದೇ ಅದರಲ್ಲಿ ನಿಮ್ಮ ಬಾಡಿಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆದ್ರೂ ನೀವು ಇಮಿಡಿಯೇಟಾಗಿ ನಿಮಗೆ ಅದನ್ನು ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕಾದರೂ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಲೈಫ್ ಸ್ಟೇಜ್, ನಿಮ್ಮ ಲೈಫ್ ಈಗ ನೀವು ಸೆಕೆಂಡ್ PUCಯಲ್ಲಿ ಇರ್ಬೋದು, ಬಟ್ ನೀವು ಏಜ್ ಆದಮೇಲೆ ನಿಮಗೂ ಕೂಡ ಇದೊಂದು ಸ್ಟೇಜ್ ಬರುತ್ತೆ, ರಿಪ್ರೊಡಕ್ಷನ್ ಟೈಮ್ ಬರುತ್ತೆ. ಆಗ ನಿಮಗೆ ಈ ಕಾನ್ಸೆಪ್ಟ್ಗಳೆಲ್ಲ ನಾನು ಇವತ್ತು ಏನು ಟೀಚ್ ಮಾಡ್ತಾಯಿದ್ದೀನಿ ಅದೆಲ್ಲ ನಿಮಗೆ ಡೆಫಿನೆಟಾಗಿ ಇದು ಹೆಲ್ಪ್ ಆಗುತ್ತೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆ ಮೆನ್ಸ್ಟ್ರುವಲ್ ಸೈಕಲ್ ಆಗಲಿ ಅಥವಾ ಪ್ರೆಗ್ನೆನ್ಸಿ ಬಗ್ಗೆ ಆಗಲಿ ಕಂಪ್ಲೀಟಾಗಿ ಡೀಟೇಲಾಗಿ ನೀವು ಕಲಿಯೋದ್ರಿಂದ ಸ್ಪೆಷಲಿ ಹುಡುಗಿಯರಿಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಬರೀ ಎಕ್ಸಾಮ್ ಪರ್ಪಸ್ಗೆ ಅಂತ ಕಲಿಬೇಡಿ, ನಿಮ್ಮಲ್ಲಿ ಏನೋ ಒಂದು ಹೊಸ ಇನ್ಫಾರ್ಮೇಷನ್ನ ನೀವು ತಿಳ್ಕೊಳ್ಳೋದಕ್ಕೋಸ್ಕರ ಅಂತ ಕಂಪ್ಲೀಟ್ ವಿಡಿಯೋಗಳನ್ನ, ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡಿ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಇದರ ಇನ್ಫಾರ್ಮೇಷನ್ ಬೇಕಿದ್ರೂ ಕೂಡ ಅವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, ಇದೆಲ್ಲರಿಗೂ ಹೆಲ್ಪ್ ಆಗುವಂಥ ವಿಡಿಯೋಗಳು. ಸೊ ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ನಾವು ಏನು ಹೇಳ್ತಾ ಹೋಗ್ತೀವಿ ಅಂತಂದರೆ, ಇದರಲ್ಲಿ ಬರುವಂಥ ಕಂಪ್ಲೀಟ್ ಸಮ್ಮರಿ ಏನಿದೆ ಇದನ್ನು ನಾವು ಜಸ್ಟ್ ಬ್ರೀಫಾಗಿ ಇಂಟ್ರೊಡಕ್ಟರಿ ಪಾರ್ಟಲ್ಲಿ ಹೇಳಬೇಕಾಗತ್ತೆ. ಅದನ್ನೇ ನಿಮಗೆ ಸ್ಟಾರ್ಟಿಂಗಲ್ಲಿ ಕೊಟ್ಟಿರೋದು. ಸೊ ಇಲ್ಲಿ ಏನು ಬರುತ್ತೆ ಫಸ್ಟ್ ಅಂತಂದರೆ, ರಿಪ್ರೊಡಕ್ಟಿವ್ ಇವೆಂಟ್ಸ್ಗಳೆಲ್ಲ ಏನೇನೆಲ್ಲ ಆಗ್ತಾ ಇದೆ ಅಂತ ಬರುತ್ತೆ. So events is nothing but phases, ಇದನ್ನು ಫೇಸಸ್ ಅಂತ ಕೂಡ ಕರಿತೀವಿ. ಪ್ರತಿಯೊಂದು ಮನುಷ್ಯನಲ್ಲೂ ಈ ರಿಪ್ರೊಡಕ್ಷನ್ ಅನ್ನೋದು ಆಗಲೇಬೇಕಾ? ಯಾಕೆ ಅಂದರೆ ಒಂದು ಜೀವಿ ಹುಟ್ಟಿದ ಮೇಲೆ ಅದು ತನ್ನಂಥ ಇನ್ನೊಂದು ಜೀವಿನ ಹುಟ್ಟಿಸ್ಲೇಬೇಕು ಅಲ್ವಾ. ಸೊ ಅದಕ್ಕಾಗಿ ಸ್ಪೆಷಲಿ ಫೀಮೇಲ್ಸಲ್ಲಿ ಏನಿದೆ ಅದಕ್ಕೋಸ್ಕರ ಅಂತಲೇ ಬಾಡಿ ಪಾರ್ಟ್ಸ್ಗಳೆಲ್ಲ ಆರ್ಗನೈಸ್ ಆಗಿದೆ. ಅದಕ್ಕೆ ಸಪೋರ್ಟ್ ಮಾಡುವಂಥ ಮೇಲ್ ಸಿಕ್ಕಾಗ ಅದು ರಿಪ್ರೊಡ್ಯೂಸ್ ಮಾಡುತ್ತೆ. ಸೊ ಹ್ಯೂಮನಲ್ಲಿ ಆಗ್ತಾ ಇರೋದು ಯಾವ type reproduction? It is sexual reproduction. ಅದು ನಿಮಗೆ ಗೊತ್ತಿದೆ, ಇದೆಲ್ಲ ನೀವು ಲೋವರ್ ಕ್ಲಾಸಸ್ಸಲ್ಲಿ ಕಲ್ತಿದ್ದೀರಾ. ಹ್ಯೂಮನಲ್ಲಿ ಆಗುವಂಥದ್ದು sexual reproduction. So sexual reproduction ಅಂದರೆ ಟೂ ಇಂಡಿವಿಜುವಲ್ ಸೇರಿ ಆಗುವಂಥ ಒಂದು ರಿಪ್ರೊಡಕ್ಷನ್ ಪ್ರೋಸೆಸ್ನ ನಾವು ಸೆಕ್ಷುವಲ್ ರಿಪ್ರೊಡಕ್ಷನ್ ಅಂತ ಹೇಳ್ತೀವಿ. ಈ ಸೆಕ್ಷುವಲ್ ರಿಪ್ರೊಡಕ್ಷನಲ್ಲಿ ಗ್ಯಾಮೆಟ್ಸ್ಗಳು ಫಾರ್ಮೇಷನ್ ಆಗಿ ಆ ಗ್ಯಾಮೆಟ್ಸ್ ಹೆಲ್ಪಿಂದ ನೆಕ್ಸ್ಟ್ ಏನಿದೆ ಫರ್ದರ್ ಪ್ರೋಸೆಸ್ ಏನಿದೆ ಅದು ಆಗುತ್ತೆ. ಸೊ ಈ ಇವೆಂಟ್ಸ್ಗಳೆಲ್ಲ ಏನೇನಿದೆ ಅಂತ ಈಗ ನಾವು ನೋಡ್ತಾ ಹೋಗೋಣ. ಫಸ್ಟ್ ಈವೆಂಟ್ ಏನಂತಂದರೆ ಗೆಮೆಟೋಜೆನಸಿಸ್. ಗೆಮೆಟೋಜೆನಸಿಸ್ ಈಗ ತಾನೇ ನಾನು ಹೇಳಿದೆ, ಒಂದು ಸೆಕ್ಷುವಲ್ ರಿಪ್ರೊಡಕ್ಷನ್ ಆಗಬೇಕಂದ್ರೆ ಗ್ಯಾಮೆಟ್ಸ್ ಫಾರ್ಮ್ ಆಗಲೇಬೇಕು ಅಂತ. ಸೊ ಈ ಗ್ಯಾಮೆಟ್ಸ್ ಫಾರ್ಮೇಷನ್ ಆಗೋದು ಪ್ರೋಸೆಸ್ ಏನಿದೆ ಅದನ್ನು ನಾವು ಗೆಮೆಟೋಜೆನಸಿಸ್ ಅಂತ ಹೇಳ್ತೀವಿ. ಸೊ ನಾವು ಮೊದಲನೇದಾಗಿ ಕಲಿಯೋದು ಈ ಲೆಸನಲ್ಲಿ ಫಸ್ಟು ರಿಪ್ರೊಡಕ್ಟಿವ್ ಪಾರ್ಟ್ಸ್ಗಳೇನು ಅಂತ ಕಲ್ತ್ಬಿಡ್ತೀವಿ, ಮೇಲಲ್ಲಾಗಲಿ ಫೀಮೇಲ್ ಆಗಲಿ. ಅದಾದಮೇಲೆ ಈ ಗೆಮೆಟೋಜೆನಸಿಸ್ ಅಂತಂದರೆ ಗ್ಯಾಮೆಟ್ಸ್ ಹೇಗೆ ಫಾರ್ಮ್ ಆಗ್ತಿದೆ ಅದನ್ನು ಡೀಟೇಲ್ ಆಗಿ ನಾವು ಕಲಿಬೇಕಾಗತ್ತೆ. ಸೊ ಇಲ್ಲಿ ನಾನು ರಿಪ್ರೊಡಕ್ಟಿವ್ ಪಾರ್ಟ್ಸ್ಗಳೇನಿದೆ ಮೇಲ್ ಆಗಲಿ ಫೀಮೇಲ್ ಆಗಲಿ ಅದನ್ನು ಇನ್ಕ್ಲೂಡ್ ಮಾಡಿಲ್ಲ, because ಅದನ್ನು ನಾವು ಒಂದು ಈವೆಂಟ್ ಅಂತ ಇಲ್ಲಿ ಕನ್ಸಿಡರ್ ಮಾಡಲ್ಲ. ಬಟ್ ನಾವು ಈ ಲೆಸನ್ ಕಲಿಯುವಾಗ ಫಸ್ಟ್ ಕಲಿಯೋದು ಪಾರ್ಟ್ಸ್ಗಳು. ಪಾರ್ಟ್ಸ್ ಎರಡೂ ಮೇಲ್ ರಿಪ್ರೊಡಕ್ಟಿವ್ ಪಾರ್ಟ್ ಮತ್ತು ಫೀಮೇಲ್ ರಿಪ್ರೊಡಕ್ಟಿವ್ ಪಾರ್ಟ್ ಎರಡೂ ಅರ್ಥ ಮಾಡ್ಕೊಂಡ್ಮೇಲೆ ಈವೆಂಟ್ಸ್ಗಳನ್ನೆಲ್ಲ ಒನ್ ಬೈ ಒನ್ ಕಲಿತಾ ಹೋಗ್ತೀವಿ. ಸೊ ಈ ಗೆಮೆಟೋಜೆನಸಿಸಲ್ಲಿ ಸ್ಪರ್ಮ್ಯಾಟೋಜೆನಸಿಸ್ ಮತ್ತು ಊಜೆನಸಿಸ್ ಅಂತ ಎರಡು ನಿಮಗೆ ಪ್ರೋಸೆಸ್ ಬರುತ್ತೆ. ಪ್ರೊಡಕ್ಷನ್ ಆಫ್ ಸ್ಪರ್ಮ್ನ ನಾವು ಸ್ಪರ್ಮ್ಯಾಟೋಜೆನಸಿಸ್ ಅಂತ ಹೇಳ್ತೀವಿ, ಹಾಗೆ ಪ್ರೊಡಕ್ಷನ್ ಆಫ್ ಓವಾನ ಏನು ಹೇಳ್ತೀವಿ ನಾವು ಊಜೆನಸಿಸ್ ಅಂತ ಹೇಳ್ತೀವಿ. ಎಲ್ಲನೂ ನೀವು ಡೀಟೇಲಾಗಿ ಕಲಿತೀರಾ. ಈಗ ಜಸ್ಟ್ ನಾನು ಬ್ರೀಫಿಂಗ್ ಹೇಳ್ತಾ ಇರೋದು ಏನಿದು ಅಂತ. ಇದಾದಮೇಲೆ ನೆಕ್ಸ್ಟ್ ಇವೆಂಟ್ ಏನು ಬರುತ್ತೆ ಅಂತಂದರೆ ಇನ್ಸೆಮಿನೇಷನ್ ಬರುತ್ತೆ. ಇನ್ಸೆಮಿನೇಷನಲ್ಲಿ ಹೇಗೆ ಒಂದು ಸ್ಪರ್ಮು ಫೀಮೇಲ್ ರಿಪ್ರೊಡಕ್ಟಿವ್ ಟ್ರ್ಯಾಕ್ನ ರೀಚ್ ಆಗುತ್ತೆ ಅದನ್ನು ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. ಅದಾದಮೇಲೆ ಫರ್ಟಿಲೈಸೇಷನ್, ಎರಡೂ ಕೂಡ ಹೇಗೆ ಫ್ಯೂಸ್ ಆಗುತ್ತೆ ಅದನ್ನು ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಇವೆಂಟ್ ಬ್ಲಾಸ್ಟೋಸಿಸ್ಟ್ ಫಾರ್ಮೇಷನ್ ಆಗುತ್ತೆ. ಅದಾದಮೇಲೆ ಇಂಪ್ಲಾಂಟೇಷನ್, ಇಂಪ್ಲಾಂಟೇಷನ್ ಆದಮೇಲೆ ಪ್ಲಾಸೆಂಟೇಷನ್. ಈ ಪ್ಲಾಸೆಂಟೇಷನ್, ಗ್ಯಾಸ್ಟ್ರುಲೇಷನ್ ಹಾಗೆ ಆರ್ಗನೋಜೆನಸಿಸ್ ಏನಿದೆಯಲ್ಲ ಇದ್ರ ಬಗ್ಗೆ ನಿಮ್ಮ NCERTಲಿ ಡೀಟೇಲ್ ಆಗಿ ಏನೂ ಕೊಟ್ಟಿಲ್ಲ. I mean ಈ ಥರ ಸಪ್ರೇಟ್ ಹೆಡ್ಡಿಂಗ್ ಹಾಕಿ ನಿಮಗೆ ಇವೆಂಟ್ ಅಂತ ಏನು ಮೆನ್ಷನ್ ಮಾಡಿಲ್ಲ, ಬಟ್ ಡೀಟೇಲಾಗಿ ಎಲ್ಲನೂ ಕಲಿತೀರಾ. ಬಟ್ ಇಲ್ಲಿ ನಾನು ತೊಗೊಳ್ಳುವಾಗ ನಾನು ಇದನ್ನು ಸಪ್ರೇಟಾಗಿ ಇದನ್ನು ಕೂಡ ಒಂದು ಸ್ಟೆಪ್ ಆಗಿ ತೊಗೊಂಡಿದ್ದೀನಿ, because series order ಏನಿದೆ ಅದು ಹಾಗೆ ಕಂಟಿನ್ಯೂ ಆಗಲಿ ಅಂತ. ಡೈರೆಕ್ಟ್ ಇಂಪ್ಲಾಂಟೇಷನಿಂದ ನಾನು ಜೆಸ್ಟೇಷನ್ಗೆ ಬಂದುಬಿಟ್ರೆ ಅದರಿಂದ ಹಿಂದೆ ಏನೇನೆಲ್ಲ ಪ್ರೋಸೆಸ್ ಆಯಿತು ಅದು ಸ್ಕಿಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಇಲ್ಲಿ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಜೆಸ್ಟೇಷನ್ ಪೀರಿಯಡ್ ಅಂತಂದರೆ ಕಂಪ್ಲೀಟ್ ಒಂದು 9 ಮಂತ್ಸ್ ಪ್ರೆಗ್ನೆನ್ಸಿ ಏನಿರುತ್ತೆ ಅದನ್ನು ನಾವು ಜೆಸ್ಟೇಷನ್ ಪೀರಿಯಡ್ ಅಂತ ಹೇಳ್ತೀವಿ. At last parturition. Parturition is nothing but ಯಾವಾಗ ಡೆಲಿವರಿ ಆಗುತ್ತಲ್ಲ ಮಗುದು, ಸೊ ಆ ಪ್ರೋಸೆಸ್. ಸೊ ನಾವಿಲ್ಲಿ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ? ಒಂದು ಚಿಕ್ಕದಾಗಿ ಒಂದು ಗ್ಯಾಮೆಟ್, ಎರಡು ಗ್ಯಾಮೆಟ್ ಸೇರಿ ಏನೇನೆಲ್ಲ ಆಗ್ತಾಯಿದೆ ಅಂತ ಅಲ್ಟಿಮೇಟ್ಲಿ ಒಂದು ಬೇಬಿ ಫಾರ್ಮ್ ಆಗಿ ಹೊರಗೆ ಬರೋ ತನಕ ಇಲ್ಲಿ ನಾನಿಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ ಅಲ್ವಾ. ಸೊ ಈ ಎಲ್ಲ ಇವೆಂಟ್ಸ್ಗಳಿದೆಯಲ್ಲ, ಇಲ್ಲಿ ನಾನು ಟೋಟಲ್ 10 ಇವೆಂಟ್ಸ್ನ ಇನ್ಕ್ಲೂಡ್ ಮಾಡಿದ್ದೀನಲ್ಲ, ಇದನ್ನೆಲ್ಲ ಡೀಟೇಲ್ ಆಗಿ ಓದುವಂಥದ್ದೇ ಈ ಹ್ಯೂಮನ್ ರಿಪ್ರೊಡಕ್ಷನ್ ಚಾಪ್ಟರ್. ಇದ್ರ ಬಗ್ಗೆ ನಾವು ಸ್ವಲ್ಪ ಬ್ರೀಫಾಗಿ ನೋಡ್ತಾ ಹೋಗ್ಬಿಡೋಣ ಒನ್ ಬೈ ಒನ್. ಮೊದಲನೇದಾಗಿ ಗ್ಯಾಮೆಟೋಜೆನಸಿಸ್. ಈ ಗ್ಯಾಮೆಟೋಜೆನಸಿಸ್ ಅಂದರೆ ಏನಪ್ಪ ಅಂದರೆ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ಅಂತ ಇಲ್ಲೇ ಕೊಟ್ಟಿದ್ದೀನಿ. ಸೊ ಒಂದು ಗ್ಯಾಮೆಟ್ ಫಾರ್ಮ್ ಆಗುತ್ತಲ್ಲ, ಆ ಪ್ರೋಸೆಸ್ನ ನಾವು ಗ್ಯಾಮೆಟೋಜೆನಸಿಸ್ ಅಂತ ಹೇಳ್ತೀವಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಹ್ಯೂಮನ್ ಬೀಯಿಂಗ್ಸಲ್ಲಿ ಎರಡು ರೀತಿ ಗ್ಯಾಮೆಟ್ಗಳು ಫ್ಯೂಸ್ ಆದಾಗಲೇ ಅದು ರಿಪ್ರೊಡಕ್ಷನ್ಗೆ ಹೆಲ್ಪ್ ಆಗೋದು ಅಂತ. ಸೊ ಯಾವುದಾದ ಎರಡು ಗ್ಯಾಮೆಟ್ ಅಂದರೆ ಒಂದು ಮೇಲ್ ಗ್ಯಾಮೆಟ್, ಇನ್ನೊಂದು ಫೀಮೇಲ್ ಗ್ಯಾಮೆಟ್. ಸೊ ಈ ಮೇಲ್ ಗ್ಯಾಮೆಟ್ ಮತ್ತು ಫೀಮೇಲ್ ಗ್ಯಾಮೆಟ್ ಏನಿದೆಯಲ್ಲ, ಇದರದ್ದು ಪ್ರೊಡಕ್ಷನ್ಗೆ ನಾವು ಒಂದು ಪರ್ಟಿಕ್ಯುಲರ್ ನೇಮ್ಸ್ನ ಕೊಟ್ಟಿದ್ದೀವಿ. ಮೇಲಲ್ಲಿ ಇರುವಂಥ ಗ್ಯಾಮೆಟ್ಸ್ ಏನಿದೆ ಸ್ಪರ್ಮ್, ಇದು ಪ್ರೊಡ್ಯೂಸ್ ಆಗಬೇಕಂದ್ರೆ ಅದು ಆ ಪ್ರೋಸೆಸ್ನ ನಾವು ಸ್ಪರ್ಮ್ಯಾಟೋಜೆನಸಿಸ್ ಅಂತ ಕರಿತೀವಿ. ನೋಡಿ, ಅಲ್ಲೇ ವರ್ಡಲ್ಲೇ ಮೀನಿಂಗ್ ಇದೆ ಅಲ್ವಾ? ಸ್ಪರ್ಮ್ ಪ್ರೊಡ್ಯೂಸ್ ಆಗೋದು, ಜೆನಸಿಸ್ ಅಂದರೆ ವರ್ಡ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಹೇಳಿ? ಜೆನಸಿಸ್ ಅಂತ. ಜೆನಸಿಸ್ ಅಂದರೆ ಪ್ರೊಡಕ್ಷನ್ ಅಥವಾ ಫಾರ್ಮೇಷನ್. ಸೊ ಸ್ಪರ್ಮ್ ಫಾರ್ಮೇಷನ್ನ ನಾವು ಸ್ಪರ್ಮ್ಯಾಟೋಜೆನಸಿಸ್ ಅಂತ ಹೇಳ್ತೀವಿ. ಇದನ್ನು ಕೂಡ ನಾವು ಡೀಟೇಲ್ ಆಗಿ ಕಲಿಬೇಕಾಗುತ್ತೆ, ಹೇಗೆ ಫಾರ್ಮ್ ಆಗ್ತಿದೆ ಅಂತ. ಮತ್ತು ಓವಾನ ನಾವು ಊಗೋನಿಯಂ ಅಂತಲೂ ಕೂಡ ಕರಿತೀವಿ. ಹಾಗಾಗಿ ಇಲ್ಲಿ ಏನು ವರ್ಡ್ ಯೂಸ್ ಮಾಡಿದ್ದಾರೆ? ಊಜೆನಸಿಸ್ ಅಂತ ವರ್ಡ್ನ ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಎಗ್ ಅಂತ ಕೊಟ್ಟಿದ್ದಾರೆ, but usually biological term ova ಅಂತ ಯೂಸ್ ಮಾಡಬೇಕು. ಓವಾನ ನಾವು ಊಗೋನಿಯಂ ಅಂತ ಕೂಡ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ವರ್ಡ್ ಏನಿದೆ ಊಜೆನಸಿಸ್ ಅಂತ ಇದೆ. So what is oogenesis? Production of ova from the female reproductive system. ಇಲ್ಲಿ ಪರ್ಟಿಕ್ಯುಲರ್ ಪ್ಲೇಸ್ನ ಮೆನ್ಷನ್ ಮಾಡಿಲ್ಲ, ಬಟ್ ಇಲ್ಲಿ ನೀವು ಕನ್ಸಿಡರ್ ಮಾಡೋದಾದರೆ ಯಾವುದು ಎಕ್ಸಾಕ್ಟಾಗಿ ಎಲ್ಲಿ ಅಂತ ಕನ್ಸಿಡರ್ ಮಾಡಿದ್ರೆ ಈ ಮೇಲಲ್ಲಿ ಇದು ಟೆಸ್ಟಿಸಲ್ಲೇ ಆಗುತ್ತೆ, ಹಾಗೆ ಫೀಮೇಲಲ್ಲಿ ಇದು ಓವರಿ ಒಳಗಡೆ ಆಗುತ್ತೆ. ಸೊ ಈ ಟೆಸ್ಟಿಸ್ ಮತ್ತು ಓವರಿ ಏನಿದೆ ಈ ಸ್ಟ್ರಕ್ಚರ್ಗಳನ್ನೂ ಕೂಡ ನೀವು ಡೀಟೇಲ್ ಆಗಿ ಕಲಿತೀರಾ. ಸೊ ಅದನ್ನೆಲ್ಲ ನಾನು ನಿಮಗೆ ಇನ್ ಡೆಪ್ತ್ ನಾನು ನಿಮಗೆ ಟೀಚ್ ಮಾಡ್ತೀನಿ. ಇವಾಗ ಜಸ್ಟ್ ಇದು ಇಂಟ್ರಡಕ್ಟರಿ ಪಾರ್ಟ್ ಆಗಿರೋದ್ರಿಂದ ಅದು ಏನು ಅಂತ ನಿಮಗೆ ಒಂದು ಐಡಿಯಾ ಸಿಕ್ಕಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್, ಎರಡು ಗ್ಯಾಮೆಟ್ಗಳು ಫ್ಯೂಸ್ ಆದಮೇಲೆ ನೆಕ್ಸ್ಟ್ ಆಗುವಂಥ ಪ್ರೋಸೆಸ್ಸೇ ಇನ್ಸೆಮಿನೇಷನ್. ಈ ಇನ್ಸೆಮಿನೇಷನ್ ಆದ್ರೇ ನೆಕ್ಸ್ಟ್ ಏನಿದೆ ಫರ್ದರ್ ಒಂದು ಇಂಡಿವಿಜುವಲ್ ಡೆವಲಪ್ ಆಗಬೇಕು ಅಂದರೆ ಒಂದು ರೀಪ್ರೊಡಕ್ಷನ್ ಏನಿದೆ, ರೀಪ್ರೊಡಕ್ಷನ್ ಅಂದರೆ ಏನರ್ಥ? ಎರಡು ಇಂಡಿವಿಜುವಲ್ ಸೇರಿ ಇನ್ನೊಂದು ಹೊಸ ಇಂಡಿವಿಜುವಲ್ನ ಸೃಷ್ಟಿ ಮಾಡೋದು. ಈ ಹೊಸ ಇಂಡಿವಿಜುವಲ್ನ ಸೃಷ್ಟಿ ಮಾಡಬೇಕು ಅಂತಂದರೆ ಎರಡು ಗ್ಯಾಮೆಟ್ಗಳೇನಿದೆ ಅದು ಒಂದು ಕಡೆ ಸೇರಬೇಕಲ್ವಾ? ಆ ಸೇರುವಾಗ ಹೇಗೆ ಸೇರುತ್ತೆ, ಇದನ್ನು ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. ಇನ್ಸೆಮಿನೇಷನ್ ಅಂತಂದರೆ it will takes place through sexual intercourse. ಇದು ಒಂದು ನ್ಯಾಚುರಲ್ ಪ್ರೋಸೆಸ್. ಸೆಕ್ಷುವಲ್ ಇಂಟರ್ಕೋರ್ಸ್ ಆದ್ರೇ ಒಂದು ಮೇಲ್ ಫೀಮೇಲ್ ಇಬ್ಬರು ಸೇರಿ ಅವರಲ್ಲಿ ಇರುವಂಥ ಒಂದು ಗ್ಯಾಮೆಟ್ಸ್ಗಳನ್ನ ಶೇರ್ ಮಾಡ್ಕೊಂಡಾಗಲೇ ಈ ನೆಕ್ಸ್ಟ್ ಏನಿದೆ ಫರ್ದರ್ ಪ್ರೋಸೆಸ್ ಆಗುವಂಥದ್ದು. ಸೊ ಇನ್ಸೆಮಿನೇಷನ್ ಹೇಗಾಗುತ್ತೆ ಅಂದರೆ, ಸೆಕ್ಷುವಲ್ ಇಂಟರ್ಕೋರ್ಸ್ ಆಗುವಾಗ ಮೇಲ್ ಆರ್ಗನ್ ಏನಿದೆ ಪೆನಿಸ್ ಅನ್ನೋದು ವೆಜಿನಾದಲ್ಲಿ ಇನ್ಸರ್ಟ್ ಮಾಡಬೇಕಾಗುತ್ತೆ. ವೆಜಿನಾದಲ್ಲಿ ಇನ್ಸರ್ಟ್ ಮಾಡಿದಾಗ ಮೇಲಲ್ಲಿ ಸೆಮೆನ್ ಪ್ರೊಡ್ಯೂಸ್ ಆಗಿ ಆ ಸೆಮೆನ್ ಒಳಗಡೆ ಸ್ಪರ್ಮ್ ಇರುತ್ತೆ. Semen is nothing but some liquid along with the sperm. ಅದೇನಾಗುತ್ತೆ, ಟ್ರಾವೆಲ್ ಮಾಡಿಕೊಂಡು ಫೆಲೋಪಿಯನ್ ಟ್ಯೂಬ್ ತನಕ ರೀಚ್ ಆಗುತ್ತೆ. ಸೊ ಈ ಪ್ರೋಸೆಸ್ ಏನಿದೆಯಲ್ಲ, ಒಂದು ಮೇಲ್ ಬಾಡಿಯಿಂದ ಫೀಮೇಲ್ ಬಾಡಿಗೆ ಆ ಸೆಮೆನ್ನ ಕಳಿಸುವಂಥ ಪ್ರೋಸೆಸ್ ಏನಿದೆ ಅದನ್ನು ನಾವು ಇನ್ಸೆಮಿನೇಷನ್ ಅಂತ ಕರಿತೀವಿ. ಓಕೆನಾ? ಸೊ ಇದೆಲ್ಲ ನಿಮಗೆ ಡೀಟೇಲ್ ಆಗಿ ಮತ್ತೆ ಓದ್ತೀರಾ, ಜಸ್ಟ್ ಈಗ ಬ್ರೀಫಿಂಗ್. ನೆಕ್ಸ್ಟ್, ಇನ್ಸೆಮಿನೇಷನ್ ಆದಮೇಲೆ ಮೇಲ್ ಗ್ಯಾಮೆಟ್ಸ್ ಎಲ್ಲ ಎಲ್ಲಿ ಬಂದಿದೆ? ಫೀಮೇಲ್ ಬಾಡಿಗೆ ಬಂದಿದೆ ಅಲ್ವಾ? ಫೀಮೇಲ್ ಬಾಡಿಗೆ ಬಂದ ಮೇಲೆ ಒಂದು ಪರ್ಟಿಕ್ಯುಲರ್ ರೀಜನ್ ಅಂತ ಇರುತ್ತೆ ಎರಡು ಮೀಟ್ ಆಗೋದಕ್ಕೆ. ಸೊ ಈಗ ಯಾರಾದರೂ ಇಬ್ಬರು ಫ್ರೆಂಡ್ಸ್ ಮೀಟ್ ಆಗೋದಕ್ಕೆ ಒಂದು ಪ್ಲೇಸಲ್ಲಿ ಈ ಪ್ಲೇಸಿಗೆ ಬರೋಣ ನಾವು ಅಂತ ಫಿಕ್ಸ್ ಮಾಡ್ಕೊಂಡಿರ್ತಾರಲ್ವಾ, ಹಾಗೆಯೇ ಇಲ್ಲಿ ಎರಡೂ ಗ್ಯಾಮೆಟ್ಗಳು ಫ್ಯೂಸ್ ಆಗೋದಕ್ಕೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಂತಿದೆ. ಆ ಪ್ಲೇಸ್ ಯಾವುದು ಅಂದರೆ ampulla isthmus junction in the fallopian tube.
ಈ ಫೆಲೋಪಿಯನ್ ಟ್ಯೂಬ್ ಏನು ಇದೆಲ್ಲ ನಿಮ್ಗೆ ಇನ್ನೂ ಐಡಿಯಾ ಇಲ್ಲ ಅಂದರೆ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಲ್ಲ ಡೀಟೇಲಾಗಿ, ಆಗ ಗೊತ್ತಾಗುತ್ತೆ. ನೀವು ಪ್ರೀವಿಯಸ್ಲಿ ಸ್ಕೂಲಲ್ಲೇ ನೀವು CBSE ಆಗಲಿ, ಸ್ಟೇಟ್ ಆಗಲಿ ಅಥವಾ ICSE ಆಗಲಿ ನಿಮಗೆ ಒಂದು ರಿಪ್ರೊಡಕ್ಷನ್ ಲೆಸನ್ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ನಿಮಗೆ ಬೇಸಿಕ್ ಐಡಿಯಾ ಸಿಕ್ಕಿರುತ್ತೆ. ಸೊ ಇನ್ ಡೆಪ್ತ್ ಈಗ ನೀವು ಕಲಿತಾ ಇರೋದಷ್ಟೇ. ಸೊ ಈ ಬೇಸಿಕ್ ಐಡಿಯಾ ಏನಿದೆ ನಿಮಗೆ ಗೊತ್ತಿದೆ ಅಂತ ತಿಳ್ಕೊಂಡು, ಈ ಫೆಲೋಪಿಯನ್ ಟ್ಯೂಬ್ ಅಂದರೆ ಏನು, ಇದು ಬೇರೆ ಆರ್ ಪಾರ್ಟ್ಸ್ಗಳೇನು, ಅದೆಲ್ಲ ನಿಮ್ಗೆ ಐಡಿಯಾ ಇದೆ ಅಂದ್ಕೊಂಡು ನಾನು ಇದು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಅಂದ್ರೂ ವರಿ ಮಾಡ್ಕೊಳ್ಬೇಡಿ, ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡುವಾಗ ನಿಮ್ಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಈ ಪರ್ಟಿಕ್ಯುಲರ್ ರೀಜನಲ್ಲಿ ಫೆಲೋಪಿಯನ್ ಟ್ಯೂಬಲ್ಲಿ ಆ್ಯಂಪುಲಾ ಮತ್ತು ಇಸ್ಟ್ಮಸ್ ಜಂಕ್ಷನಲ್ಲಿ ಎರಡು ಕೂಡ ಫ್ಯೂಸ್ ಆಗುತ್ತೆ. ಈ ಫ್ಯೂಷನ್ ಆಗುವಂಥ ಪ್ರೋಸೆಸ್ ಏನು ಹೇಳ್ತೀವಿ ನಾವು, ಅದನ್ನು ನಾವು ಫರ್ಟಿಲೈಸೇಷನ್ ಅಂತ ಕರಿತೀವಿ. ಓಕೆನಾ? So what is fertilization? Fusion of male and female gamete. Gametes release ಆದಮೇಲೆ ಅದು ಫ್ಯೂಸ್ ಆಗಲೇಬೇಕು. ಸೊ ಈಗ ಫರ್ಟಿಲೈಸೇಷನ್ ಪ್ರೋಸೆಸ್ಸು ಆಗಿದೆ. ಆದಮೇಲೆ ಏನಾಗುತ್ತೆ, Zygote is formed. So zygote form ಆಗುತ್ತೆ. ಸೊ ಈಗ ಝೈಗೋಟ್ ಫಾರ್ಮ್ ಆಗಿದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಝೈಗೋಟ್ ಫಾರ್ಮ್ ಆದಮೇಲೆ ಏನಾಗುತ್ತೆ, ಸುಮ್ಮನೆ ಹಾಗೆ ಇರುತ್ತಾ ಅದು? ಇಲ್ಲ, ಫರ್ದರ್ ಅದು ಡಿವೈಡ್ ಆಗ್ತಾ ಹೋಗುತ್ತೆ. 1 ಸೆಲ್ ಇದ್ದಿದ್ದು 2 ಸೆಲ್ ಆಗುತ್ತೆ, 2 ಇದ್ದಿದ್ದು 4 ಆಗುತ್ತೆ, 4 ಇದ್ದಿದ್ದು 8 ಆಗುತ್ತೆ. ಹಾಗೆ ಡಿವೈಡ್ ಆಗ್ತಾ ಆಗ್ತಾ 16 ಸೆಲ್ ಸ್ಟೇಜ್ಗೆ ಬರುತ್ತೆ. ಈ 16 ಸೆಲ್ ಸ್ಟೇಜ್ನ ನಾವೇನು ಕರಿತೀವಿ ಅಂದರೆ ಬ್ಲಾಸ್ಟುಲಾ ಅಂತ ಕರಿತೀವಿ. ಈ ಬ್ಲಾಸ್ಟುಲಾ ಸ್ಟೇಜ್ ಇದ್ದಿದ್ದು ಮತ್ತೆ ಮಾರುಲಾ ಆಗುತ್ತೆ. ಮಾರುಲಾ ಆದಮೇಲೆ ಮಾರುಲಾ ಏನಾಗುತ್ತೆ, ಹೋಗ್ಬಿಟ್ಟು ಎಂಡೋಮೆಟ್ರಿಯಂ ಲೇಯರ್ಗೆ ಅಟ್ಯಾಚ್ ಆಗಿ ಅದನ್ನು ಡೀಪಾಗಿ ಅದರ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಈ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತಲ್ಲ, ಆ ಪ್ರೋಸೆಸ್ ಏನಿದೆ ಅದನ್ನು ನಾವು ಇಂಪ್ಲಾಂಟೇಷನ್ ಅಂತ ಕರಿತೀವಿ. So what is implantation? Attachment of embryo to the inner wall of uterus. So uterus ರೀಜನಲ್ಲಿ ಒಂದು ಈ ಒಳಗಡೆ ಹೋಗಿ ಅದು ಜಾಯ್ನ್ ಆಗಿಬಿಡುತ್ತಲ್ಲ, ಆ ಪ್ರೋಸೆಸ್ ಏನಿದೆ ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಏನಾಗ್ತಿದೆ ಸ್ಲೋ ಆಗಿ ಗೊತ್ತಾಗ್ತಿದ್ವಲ್ಲ, ಫಸ್ಟ್ ಏನಾಯಿತು, ಗ್ಯಾಮೆಟ್ಸ್ಗಳು ಪ್ರೊಡ್ಯೂಸ್ ಆಯಿತು ಇಂಡಿವಿಜುವಲ್ ಬಾಡಿಯಲ್ಲಿ, ಫೀಮೇಲಲ್ಲಿ ಫೀಮೇಲ್ ಗ್ಯಾಮೆಟ್ ಪ್ರೊಡ್ಯೂಸ್ ಆಯಿತು, ಮೇಲಲ್ಲಿ ಮೇಲ್ ಗ್ಯಾಮೆಟ್ ಪ್ರೊಡ್ಯೂಸ್ ಆಯಿತು. ಅದಾದಮೇಲೆ ಏನಾಯಿತು, ಎರಡು ಗ್ಯಾಮೆಟ್ಗಳು ಅದಾದಮೇಲೆ ಏನಾಯಿತು, ಎರಡು ಸೇರಬೇಕು ಅಂತಂದರೆ ಒಂದು ಇನ್ಸೆಮಿನೇಷನ್ ಪ್ರೋಸೆಸ್ ಆಗಲೇಬೇಕು, ಒಂದೇ ಕಡೆಗೆ ಅದು ರಿಲೀಸ್ ಆಗಬೇಕು. ಸೊ ಇಲ್ಲಿ ಯಾವುದಕ್ಕೆ ಮೊಟಿಲಿಟಿ ಇದೆ ಅಂದರೆ ಮೇಲಲ್ಲಿ ಮಾತ್ರ, ಮೇಲ್ ಗ್ಯಾಮೆಟ್ಸ್ಗೆ ಮಾತ್ರ ಮೊಟಿಲಿಟಿ ಇರೋದು, ಫೀಮೇಲ್ ಗ್ಯಾಮೆಟ್ಸ್ಗೆ ಮೊಟಿಲಿಟಿ ಇಲ್ಲ. ಅಂದರೆ ಅದು ಮೂವ್ ಆಗೋಕ್ಕಾಗಲ್ಲ ಫೀಮೇಲ್ ಗ್ಯಾಮೆಟ್ಸ್. ಸೊ ಹಾಗಾಗಿ ನೇಚರಲ್ಲಿ ಏನಾಗಿದೆ, ಮೇಲೆ ಹೋಗಿ ಫೀಮೇಲಲ್ಲಿ ಸೇರಬೇಕು ಅಂತ ಇರೋದು. ಸೊ ಹಾಗಾಗಿ ಏನಾಗುತ್ತೆ, ಇನ್ಸೆಮಿನೇಷನ್ ಪ್ರೋಸೆಸ್ಸಿಂದ ಮೇಲ್ ಗ್ಯಾಮೆಟ್ಸ್ಗಳು ಫೀಮೇಲ್ನ ರೀಚ್ ಆಗುತ್ತೆ. ಸೊ ಅಲ್ಲಿ ಆದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಝೈಗೋಟ್ ಫಾರ್ಮ್ ಆಗುತ್ತೆ. ಝೈಗೋಟ್ ಆದಮೇಲೆ ಇದು ಸ್ಲೋ ಆಗಿ ಝೈಗೋಟ್ ಡಿವೈಡ್ ಆಗ್ತಾ ಆಗ್ತಾ ಬಂದು ಒಂದು ಯುಟ್ರಸ್ ವಾಲ್ ಒಳಗಡೆ ಸೇರ್ಕೊಳ್ಳುತ್ತೆ. ಅದನ್ನು ನಾವೇನು ಹೇಳ್ತೀವಿ, ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಈಗ ಇಂಪ್ಲಾಂಟೇಷನ್ ಆದಮೇಲೆ ಫರ್ದರ್ ಏನಾಗುತ್ತೆ ನೋಡೋಣ.
ಸೊ ಈಗ ಇಂಪ್ಲಾಂಟೇಷನ್ ಆದಮೇಲೆ ಅಷ್ಟಕ್ಕೆ ಸ್ಟಾಪ್ ಆಗಲ್ಲ ಅಲ್ವಾ, ಅದು ನಿಮಗೆ ಗೊತ್ತಿದೆ. ಸೊ ಸ್ಲೋ ಆಗಿ ಆ ಇಂಪ್ಲಾಂಟ್ ಆಗಿರುವಂಥ ಎಂಬ್ರಿಯೋ ಏನಾಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಡೆವಲಪ್ ಆಗಿ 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 ಕಂಪ್ಲೀಟ್ 9 ಮಂತ್ಸ್ ಅದು ಡೆವಲಪ್ಮೆಂಟ್ ಕಂಪ್ಲೀಟ್ ಮಾಡುತ್ತೆ. ಆ ಕಂಪ್ಲೀಟ್ ಪೀರಿಯಡ್ ಏನಿದೆ ಅದನ್ನು ನಾವೇನು ಹೇಳ್ತೀವಿ, ಜಸ್ಟೇಷನ್ ಅಂತ ಕರಿತೀವಿ. So what is gestation? It is a development of fully formed embryo. ಎಷ್ಟು ಮಂತ್ ಬೇಕಾಗುತ್ತೆ ಅಂದರೆ 9 ಮಂತ್ಸ್ ಬೇಕಾಗುತ್ತೆ. ಸೊ it is almost ಎಷ್ಟು, 280 ಡೇಸ್. ಸೊ ಸಿಂಪಲ್ ವೇಯಲ್ಲಿ ಹೇಳಬೇಕಂತಂದರೆ development of embryo, complete development of ಎಂಬ್ರಿಯೋನ ನಾವೇನು ಹೇಳ್ತೀವಿ, ಜಸ್ಟೇಷನ್ ಅಂತ ಕರಿತೀವಿ. ಕಂಪ್ಲೀಟ್ ಡೆವಲಪ್ಮೆಂಟ್ ಆಫ್ ಎಂಬ್ರಿಯೋ ಕಂಪ್ಲೀಟಾಗಿ ಡೆವಲಪ್ ಆದಮೇಲೆ ಅದು ಹೊರಗೆ ಬರಬೇಕಲ್ಲ, ಆ ಮದರ್ ಬಾಡಿಯಲ್ಲಿ ಅದು ಡೆವಲಪ್ ಆಗಿದೆ, ಮದರ್ ವೂಂಬಲ್ಲಿ ಡೆವಲಪ್ ಆಗಿದೆ, ಅದು ಹೊರಗೆ ಬರುವಂಥ ಪ್ರೋಸೆಸ್ ಏನಿದೆ ಅದನ್ನು ನಾವು ಪಾರ್ಚುರೇಷನ್ ಅಂತ ಕರಿತೀವಿ. So parturition is nothing but expelling of fully formed embryo from the female body. Usually ಇಲ್ಲಿ ಎಂಬ್ರಿಯೋ ಅಂತ ಕೊಡೋ ಬದಲು ಫೀಟಸ್ ಅಂತ ಕೊಡಬೇಕಾಗಿತ್ತು. ಸೊ ನೀವು ಅದನ್ನು ಫೀಟಸ್ ಅಂತಲೇ ಕನ್ಸಿಡರ್ ಮಾಡ್ಕೊಳ್ಳಿ. ಓಕೆ, ಯಾವಾಗ ಒಂದು ಎಂಬ್ರಿಯೋ ಸ್ಲೋ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ, ನಾವು ಏನು ವರ್ಡ್ ಯೂಸ್ ಮಾಡ್ತೀವಿ ಅಂದರೆ ಫೀಟಸ್ ಅನ್ನೋ ವರ್ಡ್ನ ಯೂಸ್ ಮಾಡ್ತೀವಿ. ಅದು ಹೊರಗೆ ಬಂದ ಮೇಲೆ, ಫೀಮೇಲ್ ಬಾಡಿಯಿಂದ ಹೊರಗೆ ಬಂದ ಮೇಲೆ ಬೇಬಿ ಅನ್ನೋ ವರ್ಡ್ ಯೂಸ್ ಮಾಡ್ತೀವಿ. ಬಟ್ ಒಳಗಡೆ ಡೆವಲಪ್ ಆಗೋ ಟೈಮಲ್ಲಿ ಫೀಟಸ್ ಅಂತ ವರ್ಡ್ ಯೂಸ್ ಮಾಡ್ತೀವಿ. ಕಂಪ್ಲೀಟಾಗಿ ಒಂದು ಆಲ್ಮೋಸ್ಟ್ ಎಲ್ಲ ಬಾಡಿ ಪಾರ್ಟ್ಸ್ ಎಲ್ಲ ಡೆವಲಪ್ ಆದಮೇಲೆ ಅದು ಬೇಕಿದ್ರೆ ಅದನ್ನು ಬೇಬಿ ಅಂತ ಕರಿಬೋದು. ಸೊ ಈ ವರ್ಡ್ಗಳೆಲ್ಲ ನಿಮಗೆ ಗೊತ್ತಿರಬೇಕು. ವರ್ಡ್ನ ನಾವು ರಿಪೀಟೆಡಾಗಿ ಯೂಸ್ ಮಾಡ್ತಿರ್ತೀವಿ. ಫೀಟಸ್ ಅಂದ್ರೇನು, ಬೇಬಿ ಅಂದ್ರೇನು, ಇದೆಲ್ಲ ಪ್ರೋಸೆಸ್ಗಳೇನಿದೆ, ಈ ವರ್ಡ್ಗಳೇನಿದೆ, ಇದೆಲ್ಲ ನೀವು ಕಲಿಬೇಕಾಗತ್ತೆ. ಸೊ ಒಂದು ಐಡಿಯಾ ಸಿಕ್ಕಿದೆ ಅಲ್ವಾ, ಓವರಾಲ್ ಆಗಿ ಏನಾಗ್ತಿದೆ ಪ್ರೋಸೆಸ್ ಇಲ್ಲಿ ಹ್ಯೂಮನ್ ರಿಪ್ರೊಡಕ್ಷನ್ ಲೆಸನಲ್ಲಿ ಏನು ಕಲಿತೀರಾ ನೀವು ಅಂತ ನಿಮಗೆ ಒಂದು ಓವರಾಲ್ ಬ್ರೀಫಿಂಗ್ ಕೊಟ್ಟಿದ್ದೀನಿ. Starting from gametogenesis till the parturition ನೀವು ಇಲ್ಲಿ ಕಲಿತೀರಾ. ಲೆಸನ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕೆಂದರೆ ಪ್ರತಿಯೊಂದು ಸ್ಟೇಜಲ್ಲೂ ಏನೇನೆಲ್ಲ ಚೇಂಜಸ್ ಆಗ್ತಿದೆ, ಹೇಗಾಗ್ತಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದು ನಿಮ್ಗೆ ಕಷ್ಟ ಏನು ಅನ್ಸ್ಬೋದು ಅಂತಂದರೆ ಆ ಟರ್ಮ್ಗಳನ್ನ ನೆನ್ಪಿಟ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಅನಿಸ್ಬೋದು. ಬಟ್ ರಿಪೀಟೆಡಾಗಿ ಯೂಸ್ ಮಾಡ್ತಿದ್ರೆ, ಬರೆದು ಕಲಿಯೋದ್ರಿಂದ ನಿಮಗೆ ಯಾವುದೇ ರೀತಿ ಕಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡಿ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಳಿ. ಒಂದ್ಸಲಿ ಕಾನ್ಸೆಪ್ಟ್ ಕ್ಲಿಯರಾಗಿ ಅರ್ಥ ಆಗಿಬಿಟ್ರೆ ನೀವು ಕುತ್ಕೊಂಡು ಬೈ ಹಾರ್ಟ್ ಮಾಡುವಂಥ ನೆಸೆಸಿಟಿನೇ ಇರಲ್ಲ. ಯಾವುದೇ ಕ್ವಶನ್ ಕೊಟ್ಟರು ನೀವೇ ಜಸ್ಟ್ ವಿತೌಟ್ ಆಪ್ಷನ್ ಕೂಡ ನೀವು ಆನ್ಸರ್ ಮಾಡುವಂಥ ಎಬಿಲಿಟಿ ನಿಮಗಿರುತ್ತೆ, ಅಷ್ಟು ನೀವು ಪರ್ಫೆಕ್ಟ್ ಆಗ್ಬೋದು. ಸೊ ಹಾಗಾಗಿ ಎಲ್ಲ ವಿಡಿಯೋನೂ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಾನ್ಸೆಪ್ಟ್ ವೈಸ್ ಸ್ಟಾರ್ಟ್ ಮಾಡ್ತಾ ಹೋಗೋಣ. So will meet in the next video. Until then, bye.